ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ಈ ವಿಡಿಯೋದ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಟೊಯೋಟಾದವರ ಕಡೆಯಿಂದ ಒಂದು ಉದ್ಯೋಗಾವಕಾಶ ಸಿಗ್ತಾ ಇದೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸ್ಟಡಿ ಮುಗಿಸಿ ಕೆಲಸ ಹುಡುಕ್ತಾ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಟೊಯೋಟಾ ಕಿರ್ಲೋಸ್ಕರ್ ಮೋಟಾರ್ ಪ್ರೈವೇಟ್ ಲಿಮಿಟೆಡ್ ಈ ಕಂಪ್ನಿ ಇರೋದು ಬೆಂಗಳೂರು ಸಮೀಪ ಇರೋ ಬಿಡದಿಯಲ್ಲಿ. ಟೊಯೋಟಾ ಕೌಶಲ್ಯ ತರಬೇತಿ ಕಾರ್ಯಕ್ರಮ ಅಂತ ಈ ಉದ್ಯೋಗ ಅವಕಾಶದ ಒಂದು ಹೆಸರು. Learn and earn opportunity for young women. ಈ ಆಪರ್ಚುನಿಟಿ ಇರೋದು ಬರೀ ಮಹಿಳೆಯರಿಗೆ ಮಾತ್ರ. ಡೈರೆಕ್ಟರ್ ಆಫ್ ಜನರಲ್ ಟ್ರೈನಿಂಗ್ ಇವರ ಸಹಯೋಗದೊಂದಿಗೆ ವಸತಿ ಸಹಿತ, ಯಾವುದೇ ಫೀಸ್ನ ಕಟ್ಟಬೇಕಾಗಿಲ್ಲ. ಮತ್ತು ವಿಶ್ವ ದರ್ಜೆಯ ತಾಂತ್ರಿಕ ಕುಶಲಕರ್ಮಿ ತರಬೇತಿ ಕಾರ್ಯಕ್ರಮ ಇದು. ಇಲ್ಲಿ ಯಾವ್ಯಾವ ಟ್ರೈನಿಂಗ್ನ ಕೊಡ್ತಾರೆ ಅಂದರೆ ಆಟೋಮೇಟಿವ್ ವೆಲ್ಡ್ ಮತ್ತು ಪೇಂಟ್ ಅಸೆಂಬ್ಲಿ ಮತ್ತು ಮೆಕಟ್ರಾನಿಕ್ ತಂತ್ರಜ್ಞ ಅಂತ ಈ ಟ್ರೈನಿಂಗ್ಗಳು ಇಲ್ಲಿ ಕೊಡ್ತಾರೆ. ಈ ಟ್ರೈನಿಂಗ್ನಲ್ಲಿ ಪೇಮೆಂಟ್ ಕೂಡ ನಿಮಗೆ ಸಿಗುತ್ತೆ. ಮೊದಲು ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗಲ್ಲಿ ಉಳ್ಕೊಳ್ಳೋದಕ್ಕೆ, ಊಟಕ್ಕೆ ಎಲ್ಲ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಯಾವುದೇ ರೀತಿಯ ಫೀಸ್ನ ಕಟ್ಟೋ ಹಾಗಿಲ್ಲ. ಆ ಟ್ರೈನಿಂಗ್ ಜೊತೆಗೆ ಪೇಮೆಂಟ್ ಕೂಡ ನಿಮಗೆ ಇರುತ್ತೆ. ಕರ್ನಾಟಕದ ಯುವತಿಯರನ್ನು ಟೊಯೋಟಾ ತರಬೇತಿ ವಿಧಾನಗಳ ಮೂಲಕ ವಿಶ್ವದರ್ಜೆಯ ತಂತ್ರಜ್ಞರನ್ನಾಗಿ ಮಾಡುವ ನಿರ್ಧಾರ. ಒಂದು ಒಳ್ಳೆಯ ಆಪರ್ಚುನಿಟಿ ಇದು. ಅಕಸ್ಮಾತ್ ಈ ಟ್ರೈನಿಂಗಲ್ಲಿ ಏನಾದ್ರು ಕ್ವಾಲಿಫೈಡ್ ಆಗಿ ಮುಂದೆ ಹೋದರೆ ಜಪಾನ್ನಲ್ಲಿ ಕೆಲಸ ಮಾಡುವಂಥ ಆಪರ್ಚುನಿಟಿ ಕೂಡ ಸಿಗುತ್ತೆ. ತರಬೇತಿಯ ಮಾದರಿ ಅಂದರೆ ಯಾವ ರೀತಿ ಟ್ರೈನಿಂಗ್ ಇರುತ್ತೆ ಅಂತ, ಫಸ್ಟ್ 2.5 ತಿಂಗಳು ಕ್ಲಾಸ್ ಇರುತ್ತೆ, ತರಗತಿ ತರಬೇತಿ, ಇನ್ಸ್ಟಿಟ್ಯೂಟ್ ತರಗತಿ ತರಬೇತಿ ಅಂತ. ಅದಾದಮೇಲೆ 21.5 ತಿಂಗಳು ಉದ್ಯೋಗ ಮುಖೇನ ಅಭಿವೃದ್ಧಿ, ಈ ರೀತಿಯ ಟ್ರೈನಿಂಗ್ ಇರುತ್ತೆ. ಅದಾದಮೇಲೆ ಒಂದು ವರ್ಷಕ್ಕೆ ಅಪ್ರೆಂಟಿಸ್ಶಿಪ್ ತರಬೇತಿ, 2 ವರ್ಷ ತರಬೇತಿ ಇರುತ್ತೆ. 2 ವರ್ಷ ಟ್ರೈನಿಂಗ್ ಮುಗಿದ ಮೇಲೆ ಮೂರನೇ ವರ್ಷ ಅಪ್ರೆಂಟಿಸ್ಶಿಪ್ ಆಗಿ ಅಲ್ಲಿ ಕೆಲಸ ಮಾಡ್ತಾ ಮುಂದುವರಿಬೋದು. ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಏನೇನು ಅರ್ಹತೆಗಳು ಬೇಕಂದರೆ, ಇದು ಮಹಿಳೆಯರಿಗಾಗಿ ಅಷ್ಟೇ ಇರೋದು. ಏಜ್, ವಯಸ್ಸು 18ರಿಂದ 23 ವರ್ಷ ಇರಬೇಕು. ಎಜುಕೇಷನ್ 10ನೇ ತರಗತಿ, 10th pass ಆಗಿರಬೇಕು. ಇಲ್ಲ PUC, 12ನೇ ತರಗತಿ ಪಾಸ್ ಅಥವಾ ಫೇಲ್ ಆಗಿದ್ರೆ ನಡೆಯುತ್ತೆ. ಭಾಷೆ ಕನ್ನಡ ಮತ್ತು ಇಂಗ್ಲೀಷ್ ಗೊತ್ತಿರಬೇಕು. ಮತ್ತು ಕರ್ನಾಟಕದ ನಿವಾಸಿ ಆಗಿರಬೇಕು. ಇದು ಕರ್ನಾಟಕದವರಿಗೆ ಮಾತ್ರ. ದಾಖಲೆಗಳು ಏನೇನು ಬೇಕಂದರೆ SSLC marks card ಬೇಕು, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಒಂದೆರಡು ಫೋಟೋ. ಇಲ್ಲಿ ನೀವು ಸೇರಿದ ಮೇಲೆ ಏನೇನು ಸೌಲಭ್ಯ ಸಿಗುತ್ತೆ ಅಂದರೆ, ಸ್ಟೈಪಂಡ್, ಮೊದಲನೇ ವರ್ಷ ಟ್ರೈನಿಂಗಲ್ಲಿ ₹14,480 ಪೇಮೆಂಟ್ ಇರುತ್ತೆ ಪ್ರತಿ ತಿಂಗಳು. ಹಾಗೆ ಎರಡನೇ ವರ್ಷ ₹15,640 ಪೇಮೆಂಟ್ ಸಿಗುತ್ತೆ ಟ್ರೈನಿಂಗ್ ಜೊತೆಗೆ. ಮತ್ತು ಇದು ಮಹಿಳೆಯರಿಗಾಗಿ ಅಷ್ಟೇ ಇರೋದು.
ಹಾಸ್ಟೆಲ್ ವ್ಯವಸ್ಥೆ ಇದೆ. 24x7 full security ಇರುತ್ತೆ. ಮಹಿಳಾ ವಾರ್ಡನ್ಗಳಿರ್ತಾರಂತೆ. ಕ್ಯಾಂಟೀನ್ ಊಟದ ವ್ಯವಸ್ಥೆ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯ ಪೇಮೆಂಟ್ ಕಟ್ಟಾಗಲ್ಲ ಮತ್ತು ಅಮೌಂಟ್ ಕೂಡ ಅವಶ್ಯಕತೆ ಇಲ್ಲ. ಮತ್ತು ಒಳಗಡೆನೆ ಲೈಬ್ರರಿ, ಕ್ಲಿನಿಕ್, ಕಂಪ್ಯೂಟರ್ ಕ್ಲಾಸ್ ಮತ್ತು ಇನ್ಸೈಡ್ ಒಳಾಂಗಣ ಮತ್ತು ಹೊರಾಂಗಣ ಆಟಗಳು, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಮತ್ತು ಫಿಟ್ನೆಸ್ ಸೆಂಟರ್ ಕೂಡ ಇದೆ ಸೌಲಭ್ಯ. 3 ವರ್ಷ ಇಲ್ಲಿ ಕಂಪ್ಲೀಟ್ ಆದಮೇಲೆ ನಿಮ್ಮ ಕಾರ್ಯಕ್ಷಮತೆ ಮೇಲೆ, ಅಂದರೆ ನೀವು ಯಾವ ರೀತಿ ಕೆಲಸ ಮಾಡ್ತೀರಾ, ಅದರಲ್ಲಿ ಏನಾದ್ರು ನೀವು ಒಳ್ಳೆ ರೀತಿ ಕೆಲಸ ಮಾಡಿ ಒಂದು ಹೆಸರೇನಾದ್ರು ಸಂಪಾದನೆ ಮಾಡಿದರೆ ಜಪಾನ್ನ ಟೊಯಾಟಾದಲ್ಲಿ ಕೆಲಸ ಮಾಡುವಂಥ ಅವಕಾಶ ಕೂಡ ನಿಮ್ಗೆ ಸಿಗುತ್ತೆ. ಮತ್ತು TTTI ಉದ್ಯೋಗ ನಿಯೋಜನೆಗೆ ಬೆಂಬಲಿಸಲಾಗುತ್ತೆ. 3 ವರ್ಷ ಕಂಪ್ಲೀಟ್ ಆದಮೇಲೆ ನಿಮ್ಮ ಆಪರ್ಚುನಿಟಿ, ಅಕಸ್ಮಾತ್ ನೀವೇನಾದರೂ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದರೆ ನಿಮ್ಮ ಕಾರ್ಯಕ್ಷಮತೆಯ ಮೇಲೆ ಅಲ್ಲೇ ಎಂಪ್ಲಾಯ್ ಆಗಿ ಕೂಡ ಅಪಾಯಿಂಟ್ ಮಾಡ್ಕೊಳ್ತಾರೆ. 3 ವರ್ಷ ಕಂಪ್ಲೀಟ್ ಆದಮೇಲೆ ಅಕಸ್ಮಾತ್ ನಿಮಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಆಗಲಿಲ್ಲ ಅಂದರೆ ಒಂದು ಸರ್ಟಿಫಿಕೇಟ್ ಸಿಗುತ್ತೆ. ಅದನ್ನ ತಗೊಂಡು ಬೇರೆ ಕಂಪ್ನಿಗಳಲ್ಲಿ ಟ್ರೈ ಮಾಡ್ಬೋದು ಕೆಲಸಕ್ಕೆ. ಆಯ್ಕೆಯ ಪ್ರಕ್ರಿಯೆ ಅಂದರೆ ಹೇಗೆ ಇದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ತಾರೆ ಅಂದರೆ, ಆನ್ಲೈನಲ್ಲಿ ನೋಂದಣಿ ಮಾಡ್ಕೋಬೋದು. ನಾನು ಒಂದು QR code ಹಾಕ್ತೀನಿ ಇಲ್ಲಿ. ಇದ್ರ ಮೂಲಕ ನೋಂದಣಿಯನ್ನು ಮಾಡ್ಕೋಬೋದು. ಈ QR ಕೋಡ್ನ ಸ್ಕ್ಯಾನ್ ಮಾಡಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ನೋಂದಣಿ ಆದಮೇಲೆ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಫಸ್ಟ್ ಮುಖಾಮುಖಿ ಸಂದರ್ಶನ, ಅದಾದಮೇಲೆ ಮೆಡಿಕಲ್ ಟೆಸ್ಟ್ ಇರುತ್ತೆ, ಅದಾದಮೇಲೆ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್, ಅದಾದಮೇಲೆ ಕುಟುಂಬ ಭೇಟಿ, ಅಂದರೆ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಆಗುತ್ತೆ. ಅದಾದಮೇಲೆ ಜಾಯ್ನಿಂಗ್. ಇಂಟರ್ವ್ಯೂ ಡೇಟ್ನ ಕೊಟ್ಟಿದ್ದಾರೆ ನೋಡಿ. ಇಂಟರ್ವ್ಯೂ ನಡೆಯೋದು ಫೆಬ್ರವರಿ 5ನೇ ತಾರೀಕು ಮತ್ತು ಫೆಬ್ರವರಿ 12ನೇ ತಾರೀಕು, ಫೆಬ್ರವರಿ 19ನೇ ತಾರೀಕು ಮತ್ತು ಫೆಬ್ರವರಿ 26ನೇ ತಾರೀಕು, ಮಾರ್ಚ್ 5ನೇ ತಾರೀಕು ಮತ್ತು ಮಾರ್ಚ್ 19ನೇ ತಾರೀಕು. ಆದಷ್ಟು ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಅವರೊಂದು ಡೇಟ್ ಕೊಡ್ತಾರೆ, ಆ ಟೈಮಿಗೆ ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡ್ಕೋಬೋದು. ಮತ್ತು ಇಂಟರ್ವ್ಯೂ ನಡೆಯುವಂಥ ಸ್ಥಳ ಇರೋದು Toyota Kirloskar Motor Private Limited, gate number 2, Bidadi. ಬೆಳಿಗ್ಗೆ 8:30ಗೆ ಅಲ್ಲಿರಬೇಕು ನಿಮಗೆ ಡೇಟ್ ಕೊಟ್ಟ ಮೇಲೆ. ಮತ್ತು ನಿಮಗೆ ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಮತ್ತು ಈ ಟ್ರೈನಿಂಗ್ನಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ, ಇಲ್ಲಿ ಕೆಳಗಡೆ ನಂಬರ್ ಹಾಕಿರ್ತೀನಿ. ಈ ನಂಬರ್ಗೆ ಕಾಲ್ ಮಾಡಿ ನೀವು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೋಬೋದು. ಈ QR ಕೋಡ್ನ ಗೂಗಲ್ ಫೋಟೋಸಲ್ಲಿ ಸ್ಕ್ಯಾನ್ ಮಾಡಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಕೆಲಸ ಹುಡುಕ್ತಾ ಇರೋಂಥ ಯುವತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಕಾಲ್ಫಾರ್ಮ್ ಮಾಡಿರೋದು ಬರೀ ಮಹಿಳೆಯರಿಗೆ ಮಾತ್ರ. ಯುವಕರಿಗೆ, ಹುಡುಗರಿಗೆ ಆಮೇಲೆ ಏನಾದರೂ ಅವರು ಕಾಲ್ಫಾರ್ಮ್ ಮಾಡಿದರೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.